ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಒಂದಿಷ್ಟು ಗಿರ್ ಹಸುಗಳು ಇದೆ. ಸಪರೇಟ್ ಆಗಿ ಈ ವಿಡಿಯೋದಲ್ಲಿ ನಿಮಗೆ ಗಿರ್ ಹಸುಗಳು ತೋರಿಸ್ತೀನಿ. ಗಿರ್ ಹಸುಗಳು ಏನ್ ರೇಟಲ್ಲಿ ಈ ಜಾತ್ರೆಯಲ್ಲಿ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಲ್ಲೊಂದಿಷ್ಟು ಗಿರ್ ಹಸುಗಳು ಇದೆ. ಅಣ್ಣವ್ರು ಗಿರ್ ಹಸುಗಳ ವ್ಯಾಪಾರ ಮಾಡ್ತಾರೆ. ಈ ತರ ಇದೆ ನೋಡಿ ಹಸುಗಳೆಲ್ಲ ತೋರಿಸ್ತಾ ಇದ್ದೀನಿ ನಿಮ್ಗೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ನಿಮ್ಮ ಹೆಸರಣ್ಣ?
ರಮೇಶ್ ಮಲ್ಲಪ್ಪ ಹುಡುಗಿರ್ ಸರ್.
ಯಾವ್ರಣ್ಣ ನಿಮ್ದು?
ಅವಿನಾಡ್ ಸರ್.
ಓಕೆ, ಇದು ಗಿರ್ ಹಸುಗಳಣ್ಣ?
ಹಾ, ಗಿರ್ ಹೊಸರು ಸರ್.
ಇದು ಗಿರ್ ಹಸುಗಳು ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ ಮಾಡ್ತೀರಿ ಸರ್.
ಓಕೆ, ಎಷ್ಟು ಹಸುಗಳು ತಂದಿರಣ್ಣ ಈ ಜಾತ್ರೆಯಲ್ಲಿ, ವಿಜಯಪುರ ಜಾತ್ರೆಯಲ್ಲಿ?
ಅದು ನಾಲ್ಕು ಲೋಡ್ ತಂದೀವ್ರಿ. ನಾಲ್ಕು ಲೋಡ್ ಅಂದ್ರೆ 10 10 ನಾ ಚಾಳಿಸ್ ಹಾಕಿ ತಂದೀವ್ರಿ. 40 ಹಾಕ್ರಿ.
40 ಹಸುಗಳು. ಓಕೆ, 40 ಹಸುಗಳು ತಂದಿದ್ದಾರೆ.
40 ಹಸುಗಳು ತಂದೀವ್ರಿ. ಹಾಂ.
ಇದು ಎಷ್ಟನೇ ಸೂಲಿನ ಹಸು ಅಣ್ಣ ಇದು?
ಇದು ಒಂದನೇ ಸೋಲ್ ರೀ.
ಒಂದನೇ ಸೂಲಾ?
ಹ್ಞೂ ರೀ.
ಓಕೆ, ಈಗ ಕರ ಕೊಟ್ಟೈತಣ್ಣ?
ಕರ ಕೊಟ್ಟೈತಿ, ಇಲ್ಲೇ ಬರ್ನ ಕರು ಹಾಕ್ತಿರಿ ಇದು.
ಓಕೆ, ಕರ ಕೊಟ್ಟಿದೆ. ಇಲ್ಲಿ ಬಂದ ಮೇಲೆ ಕರ ಕೊಟ್ಟಿದೆ ಅಂತ ಹೇಳ್ತಾ ಇದಾರೆ ನೋಡಿ. ಈ ತರ ಇದೆ ಕರ ಕೂಡ ನಿಮ್ಗೆ ತೋರಿಸ್ತೀನಿ. ಈಗ ಜಸ್ಟ್ ಕರ ಕೊಟ್ಟಿರೋದು ಇದು. ಇದು ಫಸ್ಟ್ನೇ ಸೂಲಣ್ಣ?
ಪೆಟ್ನ ಸೋಲ್ ರೀ.
ಹಾಲು ಎಷ್ಟಿರ್ಬೋದು ಅಣ್ಣ ಇದಕ್ಕೆ?
ಹಾಲು ಒಂದು ಪೆಟ್ನ ಸೋಲಿ ನಾಲ್ಕು ನಾಲ್ಕು ಹೊಣ್ತಾವ್ರಿ ಇದು.
4 4.
ಹಾಂ, ನಾಲ್ಕು ನಾಲ್ಕು ಹೊಣ್ತಾವ್ರಿ.
ಓಕೆ, ಸಮಾಧಾನ ಐತಲ್ರಿ?
ಸಮಾಧಾನ ಐತ್ರಿ ಮತ್ತೆ. ಹಾಂ ರೀ.
ನೋಡಿ ಎಲ್ಲ ಸಮಾಧಾನ ಐತೆ.
ಸಮಾಧಾನ ಐತಿ.
4 ಲೀಟರ್ ಬರ್ತಂತೆ ಒಪ್ಪತ್ತಿಗೆ.
4 ಲೀಟರ್ ಬರ್ತಾವ್ರಿ.
ಓಕೆ, ಅಂದ್ರೆ ಒಂದ್ ದಿವ್ಸಕ್ಕೆ 8 ಲೀಟರ್.
ಪ್ಯೂರ್ ಮ್ಯಾಗ ಪ್ಯೂರ್ದಾಗ ಅದ್ರಿ. 8 ಲೀಟರ್ ಬರ್ತಾರೆ ಸರ್.
ಓಕೆ, ಈ ಹಸು ಅಣ್ಣ?
ಇದು ಎರಡನೇ ಸೋಲ್ ಸರ್.
ಇದು ಎರಡನೇ ಸೂಲ?
ಹಾಂ ರೀ.
ಓಕೆ,
ಇದು ವ್ಯಾಪಾರ ಐತ್ರಿ ಸರ್ ಈಗಿನ.
ವ್ಯಾಪಾರ ಆಗೈತಣ್ಣ?
ಹಾಂ, ಬಾಗಲಕೋಟೆ ಅವ್ರು ತೊಗೊಂಡು.
ಎಷ್ಟಕ್ಕಾಗೈತಣ್ಣ ಇದು?
ಇದು 61ಕ್ಕೆ ಆಗಿದೆ ಸರ್.
ಯಾವ್ರವ್ರು ಇದಾರಣ್ಣ?
ಬಾಗಲಕೋಟೆ ರೀ.
ಬಾಗಲಕೋಟೆ.
ಹಾಂ ರೀ.
ಓಕೆ, ಅದಾರಣ್ಣ ಅವ್ರು?
ಹಾಂ, ಈಗ ಚಿಟ್ಟಿ ಮಾಡ್ಲಿಕ್ಕೆ ಹೋಗ್ಯಾರ ಸರ್.
ಚೀಟಿ ಮಾಡ್ಸಕ್ ಹೋಗಾರ?
ಹಾಂ ಸರ್.
ಓಕೆ, ಇದು ಎಷ್ಟನೇ ಸೂಲಿಂದ ಅಂದ್ರ?
ಎರಡನೇ ಸೋಲ್ ಸರ್.
ಎರಡನೇ ಸೂಲು. ಹಾಲಣ್ಣ?
ಹಾಲು ಇದು 5 ಬರ್ತಾವ್ರಿ.
ಐದಾ?
ಒನ್ ಟೈಮಿಗೆ ರೀ.
ಒಂದ್ ಟೈಮಿಗೆ 5 ಅಂದ್ರೆ ಒಂದ್ ದಿವ್ಸಕ್ಕೆ 10 ಲೀಟರ್ ಬರ್ಬೋದು ಹೆಚ್ಚು ಕಮ್ಮಿ.
ಹಾಂ, 10 ಲೀಟರ್ ಬರ್ಬೋದು ರೀ. ಹೆಚ್ಚ ಕಮ್ಮಿ 1 ಲೀಟರ್ ಹೊರಗೆ ಹೋಗ್ರಿ.
ಓಕೆ,
ಹಾಂ,
ಈ ಹಸು ಅಣ್ಣ?
ಇದು ಎರಡನೇ ಸೋಲ್ ಸರ್.
ಎರಡನೇ ಸೂಲ?
ಹಾಂ, ಎರಡನೇ ಸೋಲ್ ಸರ್.
ಓಕೆ, ಇದು ಮತ್ತೆ ಗೊಬ್ಬರ ಅಣ್ಣ?
ಹಾಂ, ಗಬ್ಬ ಐತ್ರಿ ಸರ್.
ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು 15 ದಿವಸ ಹೋಗ್ತಾರೆ ಸರ್.
ಇನ್ನೊಂದು 15 ದಿವಸ?
15 ದಿವಸ ಹೋಗ್ತಾರೆ ಸರ್.
ಓಕೆ, ಇನ್ನೊಂದು 15 ದಿವಸ ಹೋಗುತ್ತಂತೆ. ನೋಡಿ ಹಸು ಈ ತರ ಇದೆ. ಹಾಲು ಕೂಡ ತೋರಿಸ್ತೇನೆ ನಿಮ್ಗೆ. ಇದು ಹಾಲು ಎಷ್ಟು ಇರ್ಬೋದಣ್ಣ?
ಇದು 5 ಬರ್ತಾರೆ ಸರ್.
5 ಬರ್ತೈತೆ.
4 5 ಬರ್ತಾರೆ.
ಇನ್ನೊಂದು 15 ದಿವಸ ಹೋಗ್ತದೆ ಅಂತೀರಾ?
15 ದಿವಸ ಹೋಗ್ತಾರೆ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
70,000 ಹೇಳ್ತಾರೆ ಸರ್.
70,000.
ಹಾಂ, 60 ಬಿಡ್ತಾರೆ ಸರ್.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್? ಓಕೆ, 60,000 ಆದ್ರೆ ಫೈನಲ್ ಬಿಡ್ತೀರಾ.
ಫೈನಲ್ ಬಿಡ್ತಾರೆ.
ಇದ್ರಿ ಈ ಹಸು ಎರಡನೇ ಸೂಲ?
ಇದು ಎರಡನೇ ಸೋಲ್ ಸರ್. ಹ್ಞೂ ಸರ್.
ಓಕೆ, ಇದು ಗೊಬ್ಬರ ಈಗ?
ಹಾಂ, ಇದು ಗಬ್ಬ ಐತ್ರಿ ಸರ್.
ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು 8-10 ದಿವಸ ಹೋಗ್ತಾರೆ ಸರ್.
8-10 ದಿವಸ ಹೋಗುತ್ತಾ?
ಹಾಂ ಹಾಂ,
ಓಕೆ, 8-10 ದಿವಸ ಹೋಗುತ್ತಂತೆ.
ಸಮಾಧಾನ ಐತ್ರಿ ಸರ್.
ಏನ್ ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 70,000 ಹೇಳ್ತಾರೆ ಸರ್.
70,000 ಹೇಳ್ತಾ ಇದ್ರ.
ಹಾಂ, ಹಾಲು ಒಂದು 4 5 ಹೊಣ್ತಾವ್ರಿ.
ಹಾಲಣ್ಣ? 4 5?
ಹ್ಞೂ ಸರ್.
ಓಕೆ, 4 5 ಅಂತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಹಸು ಇದು?
ಫೈನಲ್ 60 ಬಿಡ್ತಾರೆ ಸರ್.
60,000 ಬಂದ್ರೆ ಬಿಡ್ತೀರಾ?
60,000 ಮೇಲೆ ಬಿಡ್ತಾರೆ.
ಓಕೆ ಫ್ರೆಂಡ್ಸ್, ಇನ್ನೊಂದಿಷ್ಟು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಅಣ್ಣ ಚೊಚ್ಚಲು ಮಣಿಕಣ ಇದು?
ಹ್ಞೂ ಸರ್.
ಓಕೆ, ಗೊಬ್ಬದಣ್ಣ?
ಹಾಂ, ಗಬ ಐತ್ರಿ ಸರ್.
ಈಗ ಸಮೀಪದಾಗ ಇರೋಂಗೆ ಕಾಣ್ತಾ ಇದೆ.
ಸಮೀಪ ಬಂದವ್ರಿ, ಇನ್ನು 8-10 ದಿವಸನ ಕರು ಆಗ್ತದೆ ಸರ್.
8-10 ದಿವಸದಾಗ ಐತೆ.
ಹ್ಞೂ ಸರ್.
ಹಾಲು ಎಷ್ಟು ಇರ್ಬೋದು ಅಣ್ಣ ಅದಕ್ಕೆ?
ಈ ಹಾಲು 6 ಬರ್ತಾವೆ ನೋಡಿ ಸರ್. ಇದಕ್ಕೆ 6 ಬರ್ತಾರೆ ಸರ್.
6-6? ಓಕೆ. ಏನು ಹೇಳ್ತಾರಣ್ಣ ವ್ಯಾಪಾರ?
ಈ 75 ಹೇಳ್ತೇವೆ ಸರ್.
75,000.
ಹಾಂ ರೀ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಈ ಹಸು?
65 ಆದ್ರೆ ಬಿಡ್ತಾರೆ ಸರ್.
65.
ಹ್ಞೂ ಸರ್.
ಓಕೆ, 65,000 ಫೈನಲ್ ಆಗಿ ಬಿಡ್ತಾರಂತೆ.
ಒಂದು ದಿವ್ಸ 12 ಲೀಟ್ರ್ ಹಾಲು ಬರ್ತಾವೆ ರೀ.
ಹಾಂ ಅಣ್ಣ, ಒಂದು ದಿವ್ಸಕ್ಕೆ 12.
12 ಬರ್ತಾವೆ ರೀ ಹಾಲು. ಹ್ಞೂ ಸರ್.
ಓಕೆ. ಈ ಹಸು ಅಣ್ಣ?
ಇದು ಮೂರನೇ ಸೋಲ್ ಸರ್.
ಮೂರನೇ ಸೂಲ?
ಹ್ಞೂ ರೀ ಸರ್.
ಓಕೆ.
ಅದು ಕರು ಹಾಕಿದಾರೆ ಸರ್ ಇದು.
ಕರು ಹಾಕೈತೆ.
ಹ್ಞೂ ರೀ, ಬಿಳಿ ಕರ ರೀ.
ಓಕೆ ಫ್ರೆಂಡ್ಸ್, ಈ ಹಸು ಕರುಗು ತೋರಿಸ್ತೀನಿ ನಿಮಗೆ. ಬಿಳಿದಣ?
ಹಾಂ, ಇದು.
ಇರ್ಲಿ ಬಿಡೋಣ.
ಹಾಂ ಹಾಂ.
ಫ್ರೆಂಡ್ಸ್, ಈ ಕರು ಈ ಹಸುದು ಅನ್ನೋರು ತೋರಿಸಿದ್ದಾರೆ. ಅಣ್ಣ, ಇದ್ರ ಹಾಲು ಎಷ್ಟಿರ್ಬೋದು?
ಹಾಲಿಗೆ ಸದ್ಯ 4 4 ಅವ್ರಿ ಸರ್.
4-4 ಅವ್ರಿ.
4 ಲೀಟ್ರ್ ಅವ್ರಿ.
ಓಕೆ. ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 55 ಹೇಳ್ತಾರೆ.
55.
ಹ್ಞೂ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಒಂದು 50 ಒಳಗೆ ಹೊರಗೆ ಆದ್ರೆ ಬಿಡ್ತೇವೆ ಸರ್.
50ರ ಒಳಗೆ ವರ್ಗ. ಓಕೆ. ಈ ಹಸು ಅಣ್ಣ?
ಇದಕ್ಕೆ 75 ಹೇಳ್ತಾರೆ ಸರ್.
ಇದು ಚೊಚ್ಚಲ್ ಮಣ್ಕನ?
ಹ್ಞೂ, ಚಚಲ ಸರ್.
ಈ ಗೊಬ್ಬದ ಏನು ಕರ ಕೊಟ್ಟೈತ್ರಿ?
ಕರ ಐತ್ರಿ ಇದು.
ಹಾಕೈತೆ. ಓಕೆ, ಇದ್ರ ಕೂಡ ಕರ ಇದೆ, ತೋರಿಸ್ತೀನಿ ನಿಮಗೆ.
ಹ್ಞೂ ಸರ್.
ಈ ಥರ ಇದೆ ಹಸು, ಚೊಚ್ಚಲ್ ಮಣ್ಕ ಇದು. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಒಂದು 10 ದಿವಸ ಐತ್ರಿ.
10 ದಿವಸ ಆಯ್ತು. ಹಾಲು ಎಷ್ಟೈತಣ್ಣ ಇದ್ರದ್ದು?
ಹ್ಞೂ ಸರ್. ಹಾಲು 5 ಐತ್ರಿ ಸರ್.
5 ಲೀಟ್ರು.
5 ಲೀಟ್ರ್ ಪಕ್ಕ ಐತ್ರಿ.
ಒಪ್ಪತ್ತಿಗೆ 5 ಲೀಟ್ರ್ ಬರ್ತಾ? ಓಕೆ
ನಂಬರ್ ಸರ್ ಹೇಳ್ರಿ.
ಅಣ್ಣ, ಎಷ್ಟು ಹೇಳ್ತೀರಾ ಫೈನಲ್?
ಫೈನಲ್ 65 ಆರು ಬಿಡ್ತಾರೆ ಸರ್.
65 ಬಂದ್ರೆ ಬಿಡ್ತೀರಾ?
ಹ್ಞೂ
ಓಕೆ ಫ್ರೆಂಡ್ಸ್, ಫೈನಲ್ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಹಸುಗಳು ಇದೆ. ಇದ್ರ ಕರು ಇದೆನಾ?
ಹಾಂ ರೀ ಸರ್.
ಓಕೆ, ಇದು ಆವಾಗಲೇ ತೋರಿಸಿರೋ ಹಸುವಿನ ಕರು ಇದು. 8 ದಿವಸದ ಆದಂತ್ರ ಈಗ?
ಹಾಂ ರೀ.
8 ದಿವಸದ ಆದಂತ್ರ?
ಹಾಂ, 2 ದಿವಸ. ಇದಕ್ಕೆ 65 ಹೇಳ್ತಾರೆ ಸರ್.
65. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸುಳ್ಳು ಸರ್.
ಎರಡನೇ ಸೂಲ.
ಹ್ಞೂ ಸರ್.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಂದು 5-6 ಬರ್ತಾರೆ ಸರ್.
5-6.
5-6 ಬರ್ತಾರೆ ಸರ್.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 55 ಆರು ಬಿಡ್ತಾರೆ ಸರ್.
55 ಬಂದ್ರೆ ಬಿಡ್ತೀರಾ?
ಹಾಂ.
ಓಕೆ. ಇನ್ನೊಂದಿಷ್ಟು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಅಣ್ಣ
ಇದು ಕರು ಹಾಕ್ಯದ್ರಿ.
ಕರು ಹಾಕೈತಣ್ಣ?
ಹಾಂ, ಗಂಡು ಕರು ರೀ.
ಓಕೆ. ಊರಿಗಾರ ಐತೆ?
ಹೊರಗಾರ ಐತ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಇದು 2 ದಿವಸ ಐತ್ರಿ.
2 ದಿವಸ ಆಯ್ತಾ?
ಹಾಂ ರೀ.
ಹಾಲು ಎಷ್ಟೈತಣ್ಣ?
ಹಾಲು 6 ಲೀಟ್ರ್ ಅವ್ರಿ.
6-6. ಅಂದ್ರೆ ಒಂದ್ ದಿವ್ಸಕ್ಕೆ 12 ಲೀಟರ್ ಬರ್ತದ.
ಒಂದು ಟೈಮಿಗೆ 6 ಲೀಟ್ರ್, 12 ಲೀಟ್ರ್ ಬರ್ತದೆ ರೀ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
75 ಹೇಳ್ತಾರೆ ಸರ್.
75,000.
ಹ್ಞೂ ಸರ್.
ಎಷ್ಟನೇ ಸೂಲಿದೆ ಕರು ಕೊಟ್ಟಿರೋದು?
ಇದು ಮೂರನೇದು ರೀ.
ಮೂರನೇದು.
ಮೂರನೇ ಸೋಲ್ ರೀ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
65 ಬಿಡ್ತಾರೆ ಸರ್.
65.
ಹ್ಞೂ ಸರ್.
ಓಕೆ, 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ. ಈ ಹಸು ಅಣ್ಣ ಕರು ಹಾಕೈತ್ರಿ?
ಇದು ಕರು ಹಾಕ್ಯಾರ ಸರ್. ಹ್ಞೂ ಸರ್.
ಎಷ್ಟು ದಿವಸ ಐತ್ರಿ ಇದು ಕರು ಹಾಕಿ?
ಇದು 5-6 ದಿವಸ ಆಗ್ಯಾರ.
5-6 ದಿವಸ ಆಗೈತ್ರಿ.
ಎಲ್ಲ ಇಲ್ಲಿ ಬಂದೇ ಹಾಕ್ಯಾರ ಕರು.
ಓ, ಎಲ್ಲ ಇಲ್ಲಿ ಬಂದೇ ಹಾಕ್ಯಾವ್ರಿ ನಿಮ್ಮಲ್ಲೇ.
ಹ್ಞೂ ರೀ. ಹ್ಞೂ ರೀ. ಇದು ಎರಡನೇ ಸೋಲ್ ರೀ.
ಎರಡನೇ ಸೂಲು.
ಎರಡನೇ ಸೋಲ್ ರೀ.
ಎಷ್ಟೈತಣ್ಣ ಹಾಲು ಇದ್ರದ್ದು?
ಹಾಲು ಇದಕ್ಕೆ 5 5 ಅದ ರೀ.
ಐದೈದಾ?
ಹಾಂ, 5 ಲೀಟ್ರ್ ಅವ್ರಿ.
5 ಲೀಟರ್ ಹಾಲು ಇರುತ್ತೆ.
ಅಂದರೆ ಒಂದು ದಿವ್ಸಕ್ಕೆ 10 ಲೀಟ್ರ್ ಬರ್ಬೋದು.
ಹಾಂ, ಒಂದು ದಿವ್ಸ 10 ಲೀಟ್ರ್ ಬರ್ತಾರೆ ಸರ್.
ಏನು ಹೇಳ್ತಾರಣ್ಣ ವ್ಯಾಪಾರ?
75 ಹೇಳ್ತೇವೆ ಸರ್.
75.
ಹಾಂ, ಒಂದು 66 ಬಿಡ್ತಾರೆ ಸರ್.
ಎಷ್ಟಾದ್ರೂ ಬಿಡ್ತೀರ ಫೈನಲ್? 60 ಆದ್ರೂ ಬಿಡ್ತೀರಾ?
ಹ್ಞೂ ಸರ್.
ಓಕೆ, 60,000 ಆದ್ರೂ ಫೈನಲ್ ಆಗಿ ಬಿಡ್ತಾರಂತೆ. ಈ ಹಸು ಅಣ್ಣ ಚೊಚ್ಚಲ ಮೂಲಕ ಈ ಕರು ಕೊಟ್ಟದ ಏನು ಗೊಬ್ಬದಣ್ಣ?
ಇದು ಚೊಚ್ಚಲ್ ರೀ, ಫಸ್ಟ್ ಸೋಲ್ ರೀ. ಹಾಂ, ಚೊಚ್ಚಲ್ ಮಾಡಿ. ಇದು ಕರ್ಕೊ ಐತ್ರಿ.
ಕೊಟ್ಟೈತೆ.
ಹಾಂ, ಇದು ಕರು ಕೊಟ್ಟೈತಿ.
ಎಷ್ಟು ದಿವಸ ಐತಣ್ಣ ಕರು ಹಾಕಿ?
ಕರು ಹಾಕಿದ್ದು 2 ದಿವಸ ಆಗ್ಯಾರ.
2 ದಿವಸ ಆಗೈತಣ್ಣ.
ಹಾಂ, ಏನೋ ಗಿಪ್ಪದಾಲ ಅವ್ರಿ.
ಓಕೆ, ಹಾಲು ಎಷ್ಟೈತಣ್ಣ?
ಹಾಲು 4 5 ಬಂದವ್ರಿ, ಗಿಪ್ಪದಾಲ ಬಂದವ್ರಿ.
4-5 ಬಂದಾವ.
ಹಾಂ, ಒಂದು 5-6 ಬರ್ಬೋದು ರೀ ಇದು.
ಓಕೆ, 5-6 ಬರ್ಬೋದು.
ಹಾಂ
ಓಕೆ, ಇನ್ನೂ ಬರೋ ಚಾನ್ಸ್ ಇದೆ.
ಹಾಂ, ದೊಡ್ಡ ಚಾನ್ಸ್ ಐತ್ರಿ.
ಓಕೆ ಓಕೆ,
ಇನ್ನು ಫಸ್ಟ್ನೇ ಸೂಲ್ ಐತಲ್ಲ, ಮುಂದಿನ ಸೂಲಿಗೆ ವಾಡತ್ತವ್ರಿ, ಜಾಸ್ತಿ ಆತವ್ರಿ, ಕಡಿಮೆ ಇರ್ತಾರೆ ಸರ್.
ಮುನ್ನೆ ಸೋಲಿಗೆ ಜಾಸ್ತಿ ಆಗ್ತದೆ, ಈಗ ಫಸ್ಟ್ ಫಸ್ಟ್ ಕಡಿಮೆ ಇರ್ತಾವೆ. ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ 75 ರೀ.
75.
ಹಾಂ, ಫೈನಲ್ ಒಂದು 65 ಬಿಡ್ತೀನಿ ರೀ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ? 65 ತನಕ ಬಿಡ್ತೀರಾ?
ಹಾಂ,
ಓಕೆ ಫ್ರೆಂಡ್ಸ್, 65,000 ಆದರೆ ಈ ಹಸು ಫೈನಲ್ ಆಗಿ ಬಿಡ್ತಾರಂತೆ.
ಬರ್ರಿ ಸರಿ.
ಒಂದಿಷ್ಟು ಹಸುಗಳು ತೋರಿಸಿದ್ದೀನಿ, ಇದರಲ್ಲಿ ಕರು ಹಾಕಿರೋದಿದೆ. ಕರುಗಳು ಕೂಡ ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ.
ಆ ಕರ್ವ ತೋರ್ಸ್ರಿ ಅಲ್ಲೇ ನೋಡ್ರಿ.
ಇಲ್ಲಿದೆ ಕರುಗಳು. ಇದೇನು ಹೋರಿಗರಣ?
ಹಾಂ, ಹುರಿಗಾರ ಸರ್, ಹೊಸ ಹುರಿಗಾರ ಇದಾವ್ರಿ.
ಅಷ್ಟು ಹೋರಿಗರನೇ ನೋಡಿ, ಒಳ್ಳೆ ಹೋರಿಗರು ಎಲ್ಲ ಎಷ್ಟು ಮುದ್ದಾಗಿ ನಿಂತೀವಿ ನೋಡಿ.
ಹಾಂ ಹಾಂ
5 ಕರು ಅದಾವಣ?
ಹಾಂ, ಇದು ಕರು ಅದಾವ್ರಿ.
5 ಕರು ಇದೆ ಇಲ್ಲಿ. ಆ ಕಡೆ ಹಸುಗಳೆಲ್ಲ ತೋರಿಸಿದ್ದೀನಿ. ಅಣ್ಣ, ನಿಮ್ಮ ಹೆಸರು?
ಹೆಸರು ರಮೇಶ್ ಸರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 ರೀ 60 ರೀ 41 ರೀ 87 ರೀ 92 ರೀ.
63 60 41 87 92. ಫ್ರೆಂಡ್ಸ್, ಈ ಥರ ಹಸುಗಳು ಏನಾದರೂ ಬೇಕಾದರೆ ಫ್ರೆಂಡ್ಸ್, ಇಲ್ಲೊಂದು ವೈಟ್ ಗಿರ್ ಹಸು ಇದೆ, ಏನು ಹೇಳ್ತಾರೆ ಕೇಳೋಣ.
ಇನ್ನೂ ಅದಾವ ಬರ್ರಿ ಸರ್.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎಣ್ಣೆ ಸೋಲ್ ರೀ.
2ನೇ ಸೂಲು.
ಹ್ಞೂ ಸರ್.
ಈಗ ಮತ್ತೆ ಗೊಬ್ಬದ ಅಣ್ಣ?
ಗಬ್ಬ ಐತಿ, ಇನ್ನೂ 8 ದಿನದ ಕರು ಹಾಕ್ತಾರೆ, 8 ದಿವಸ ಹೋಗ್ತಾರೆ.
8 ದಿವಸ ಹೋಗ್ತದ. ಓಕೆ, 8 ದಿವಸ ಹೋಗುತ್ತೆ ಅಂತ ಹೇಳ್ತಾರೆ. ಸರ್, ಇದೆ ಹಸು. ಅಣ್ಣ, ಹಾಲು ಎಷ್ಟಿರ್ಬೋದು?
ಈ ಹಾಲು 6 ಲೀಟ್ರ್ ಕೊಡ್ತಾರೆ, 6 ಲೀಟ್ರ್ ಕೊಡ್ತಾರೆ.
6 ಲೀಟ್ರ. ಓಕೆ, ಏನು ಹೇಳ್ತಾರೆ ವ್ಯಾಪಾರ?
ಇದಕ್ಕೆ ಒಂದು ಹೊತ್ತು ಹೇಳ್ತಾರೆ ಸರ್ 10,000.
1,10,000 ಹೇಳ್ತಾ ಇದ್ರ.
ಹಾಂ, ವೈಟ್ ಕಲರ್ ರೀ.
ವೈಟ್ ಕಲರ್ ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ 80 ಬಿಡ್ತಾರೆ ಸರ್, 80.
80 ತನಕ ಬಿಡ್ತೀರಾ? ಓಕೆ, 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದಣ್ಣ
ಅದು ಗಬ್ಬ ಐತ್ರಿ ಸರ್.
ಇದು ಗೊಬ್ಬ ಆಯ್ತಾ?
ಹ್ಞೂ ಸರ್.
ಇದು ಗಿರೇನಾ?
ಹಾಂ, ಇದು ಗಿರ್ರಿ.
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎಣ್ಣೆ ಸೋಲ್ ಸರ್.
2ನೇ ಸೂಲು.
ಹ್ಞೂ ಸರ್.
ಈಗ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನು 2 ದಿನದಾಗ ಕರು ಹಾಕ್ತಾರೆ ಸರ್, 2-3 ದಿನದಾಗ, 2-3 ದಿವಸ.
ಇನ್ನೊಂದು 2-3 ದಿವಸ ಹೋಗುತ್ತಂತೀರಾ? ಹಾಲಣ್ಣ
ಹಾಲು ಇದಕ್ಕೆ 5-6 5-6 ಬರ್ತಾರೆ ಸರ್.
5-6 ಅದಾವ್ರಿ.
ಹ್ಞೂ ಸರ್.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
65 ಹೇಳ್ತಾರೆ ಸರ್.
65,000.
ಹ್ಞೂ ಸರ್.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಒಂದು 55 ಆದ್ರೆ ಬಿಡ್ತಾರೆ ಸರ್.
55 ಬಂದ್ರೆ ಬಿಡ್ತೀರಾ?
ಹ್ಞೂ ಸರ್.
ಓಕೆ, 55 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಹಸು ಇದೆ. ಈ ಹಸು ಅಣ್ಣ ವ್ಯಾಪಾರ ಆಗೈತೆ.
ಇದು ವ್ಯಾಪಾರ ಆಗ್ಯದ ಸರ್.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಹ್ಞೂ, ಇದು ಮೂರನೇ ಸೂಲಿಂದ ಸರ್.
ಮತ್ತೇನು ಕರು ಹಾಕೈತೆ ಅಣ್ಣ?
ಕರು ಹಾಕ್ಯದ್ರಿ ಇದು.
ಕರು ತೋರಿಸಿದ್ನಲ್ಲ ಅದು.
ಹಾಂ ಹಾಂ,
ಓಕೆ, ಕರು ಹಾಕಿದೆ. ಎಷ್ಟಕ್ಕಾಗೈತೆ ಅಣ್ಣ ಇದು?
ಇದು 45ಕ್ಕೆ ಆಗ್ಯದ.
45,000ಕ್ಕೆ ಆಗೈತಾ?
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, 45,000ಕ್ಕೆ ವ್ಯಾಪಾರ ಆಗಿದೆ. ಅಣ್ಣ, ನಮ್ಮ ರೈತರು ಏನಾದರೆ ನಿಮ್ಗೆ ಫೋನ್ ಮುಖಾಂತರ ಕರೆ ಮಾಡಿದರೆ ಈ ಥರ ಹಸುಗಳವರಿಗೆ ಡೆಲಿವರಿ ಕೊಡ್ತೀರಾ?
ಕೊಡ್ತೀವಲ್ಲ ಸರ್, ನಿಮಗೆ ಕೊಟ್ಟಿವ್ರಿ, ಹಾವೇರಿ ಕೊಟ್ಟಿವ್ರಿ.
ಹಾಂ ಹಾಂ ರೀ,
ಇದು ನಿನ್ನೆ ಇದಕ್ಕೆ ಹೋಗ್ಯಾವ ನೋಡ್ರಿ, ಹಾವೇರಿ ಹಚ್ಚಗಡ್ರಿ, ಒಂದು 70 ಕಿಲೋಮೀಟ್ರ್ ಮೇಲೆ ನಿನ್ನೆ ಇಲ್ಲಿದೆ ಬಂದು ಒಯ್ದಾರ ರೀ.
ಹಾಂ ಹಾಂ ರೀ.
3 ಹಾಕಿ ಒಬ್ಬರೇ ಒಯ್ದಾರ ನೋಡ್ರಿ. ಅದು ಬೆಂಗಳೂರು ಒಯ್ದಾರ ರೀ.
ಓಕೆ,
ಮೈಸೂರು ಒಯ್ದಾರ್ರಿ. ಎಲ್ಲ ಇಡೀ ಕರ್ನಾಟಕ ಒಯ್ದಾರ.
ಬೆಂಗಳೂರು, ಮೈಸೂರು ಆ ಕಡೆ ಸೇಲ್ ಇದೆ.
ಹಾ, ಗಂಗಾವತಿ ಈ ಕಡೆ ಎಲ್ಲ ಗುಲ್ಬರ್ಗ ರೀ.
ಹಾ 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 ಒಂದ್ ವೇಳೆ ನಮ್ಮ ರೈತರು ಒಯ್ದ್ಮೇಲೆ ಈಗ ಅದ್ರಿಂದ ಚೂರು ಹೆಚ್ಚು ಕಮ್ಮಿ ಆದ್ರೆ ಅವಾಗ ಏನ್ ಮಾಡ್ತೀರಾ?
ಎಲ್ಲಾರು ಒಯ್ದಾರ. ಹ್ಞೂ ರೀ ಸರ್. ಹೆಚ್ಚ ಕಮ್ಮಿ ಆದ್ರೆ ಸರ್, ಅವು ಆಕಳ ಹೊಸುಕಿ ಏನು ಆಗ್ಬಾರ್ದ್ರಿ. ಏನ್ ನಮ್ಮಲ್ಲಿ ತರ ಒಯ್ದಿರ್ತಾರ ನೋಡಿ, ಅದೇ ತರ ಇದ್ದಂದ್ರ ಮತ್ತೆ ಬದಲಾಯಿಸಿ ಕೊಡ್ತಾರೆ ಸರ್.
ಬದಲಾಯಿಸಿ ಕೊಡ್ತೀರಾ?
ಹಾ, ಒಂದೊಂದಕ್ಕೆ ಏನಾಗ್ತದ್ರಿ, ಆರಾಮ್ ತಿಪ್ಪಿರ್ತಾವ್ರಿ, ಏನ್ರ ಆಗಿರ್ತದ್ರಿ. ಅವ್ರು ಬದಲಾಯಿಸಿ ಕೊಡ್ತೀನಿ ಅಂದ್ರೆ ಸಿಕ್ಕು ಎಲ್ಲಿ ತೊಗೊಂಬರ್ತಾರೆ, ಹಂಗ ನಡೆಯಲ್ರಿ.
ಹೌದೌದು ಹೌದು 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 ಹೌದು
ಹಾ ಹಾ ರೀ. ಒಬ್ರಿಗೆ ಬೇಡ ಆದ್ರ ತರ್ತಾರ್ರಿ, ಹಂಗಿರಲ್ರಿ.
ಹೌದು ಹೌದು ಹೌದು.
ಅದಕ್ಕೆ ಏನ್ರಿ ತೊಂದ್ರೆ ಆಯ್ತು ಅಂದ್ರೆ ಮಾಡಿರ್ತೇವ್ರಿ.
ಅದಕ್ಕೇನಾರ ನಿಮ್ ಕಡೆಯಿಂದ ಈಗ ನೀವು ಹೇಳಿರೋ ಪ್ರಕಾರ ಇರ್ಲಿಲ್ಲ ಅಂದ್ರೆ ನೀವು ಚೇಂಜ್ ಮಾಡ್ತೀರಾ?
ಹಾ, ಮಾಡ್ತೇವೆ ಮಾಡ್ತೇವೆ ಸರ್.
ಒಂದ್ ವೇಳೆ ಏನಾರ ರೋಗದಿಂದ ಬಂದ್ರ ಅದೆಲ್ಲ ನೀವು ಜವಾಬ್ದಾರಿ ಇಲ್ಲ ಅದಕ್ಕೆ.
ಹಾ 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 ಹಾ.
ಓಕೆ, thank you friends. ಈ ಥರ ಹಸುಗಳು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.